ಈಗ ಸಾವಯವ ಪದ್ಧತಿಯಲ್ಲಿ ಹೇಗೆಲ್ಲ ಪೋಷಕಾಂಶಗಳನ್ನು ಒದಗಿಸ್ತಾ ಇದ್ದೀರಾ?
ಮೊದಲು ಮಾಡಿದ್ದು ಸರ್ ಜೀವಾಮೃತನೇ ಮತ್ತೆ ಬೀಜಾಮೃತ, ಇದನ್ನೇ ಪಾಳೇಕರ್ ಅವ್ರ ಮೆಥಡೇ ತುಂಬಾ ಹತ್ರ ಸಾವಯವಕ್ಕೆ ಯಾರು ಹೋಗದಾದ್ರೂ ಪಾಳೇಕರ್ ಅವ್ರ ಮೆಥಡ್ ತುಂಬಾ ಚೆನ್ನಾಗಿದೆ.
ಹಾ.
ಹಾಗಾಗಿ ನಾನು ಆವಾಗ ಜೀವಾಮೃತ ಬೀಜಾಮೃತ ಇದನ್ನೇ ಮಾಡಿಕೊಂಡು ಮತ್ತೆ ಸೊಪ್ಪುಗಳು ಹೇರಳವಾಗಿ ಸಿಗೋದು ಸರ್ ನಮಗೆ, ಹಸಿ ಸೊಪ್ಪುಗಳೆಲ್ಲ ಸಿಗೋದು.
ಹ್ಮ್. ಹಾ. ಹಾ.
ಮತ್ತೆ ಈಗ ಜೀವಾಮೃತದಲ್ಲಿ ಏನು ಅಂದ್ರೆ ಇದಿಲ್ಲ, ಸಾರಜನಕ ಇಲ್ಲ.
ಹ್ಮ್.
ಹಾಗಾಗಿ ಅಲ್ಲಿಗೆ ದ್ವಿದಳ ಧಾನ್ಯದ ಬೆಳೆಗಳನ್ನ ಹಾಕೊಂಡು ಎಲ್ಲ ಮಾಡಿಕೊಂಡು ನಾನು ಏನು ನನಗೆ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟನ್ನೇ ಮಾಡ್ಕೊಂಡು ಹೋಗಿದ್ದು.
ಹ್ಮ್. ಹ್ಮ್.
ಆಮೇಲೆ ಇನ್ನು ಬಾಕಿದ್ಕೆಲ್ಲ ಏನು ಮಾಡ್ಬಿಡೋದು, ಎಲ್ಲ ಧಾನ್ಯನೂ ಹಾಕ್ಬಿಟ್ಟು ನಮ್ಮ ದನಗಳಲ್ಲೇ ಉಕ್ಕೆ.
ಹ್ಮ್.
ಇದುವರೆಗೂ ಟ್ರ್ಯಾಕ್ಟರ್ನಲ್ಲಿ ನಾನು ಜಮೀನೇ ಉಕ್ಕೆ ಹೊಡ್ಸಿಲ್ಲ ಸರ್, ಹೊಡ್ಸಿಲ್ಲ.
ಓಡಿಸಿಲ್ಲ. ಹಾ. ಹಾ.
ಆವಾಗ ಎಲ್ಲ ಧಾನ್ಯಗಳನ್ನ ಹಾಕ್ಬಿಟ್ಟು ಜೂನ್ ಜುಲೈ ತಿಂಗಳಲ್ಲಿ ಹಾಕ್ಬಿಟ್ರೆ ಡಿಸೆಂಬರ್ ತನಕ ಏನು ತೆಗಿತಿರ್ಲಿಲ್ಲ ಸರ್.
ಹ್ಮ್. ಹಾ.
ಹಬ್ಬ ತಡ್ನಿ ಅವರೆ ಇದೆಲ್ಲ ಕಾಯೆಲ್ಲ ಬಿಡೋದು ಸರ್. ಅಲ್ಲಿ ಇಲಿಗಳೆಲ್ಲ ಸಾಕಷ್ಟು ಸೇರ್ಕೊಳ್ಳೋದು, ಅದೇ ಬೇಕಾದಂಗೆ ಉಳುಮೆ ಮಾಡಿರೋದು.
ಹಾ.
ಒಂದ ಕಮ್ಮಿ ಅಂದ್ರೂ ಒಂದು ಮೂರು ಇಂಚು ಗೊಬ್ಬರ ಇರೋದು ಸರ್ ಅದು.
ಓಹೋ ಹೋ.
ಹಾಂ, ನಾನು ದನಗಳಲ್ಲೂ ತುಣಿಸ್ತಿರ್ಲಿಲ್ಲ ಅದನ್ನ, ಪೂರ್ತಿ ಆಗೋ ತನಕ ಬಿಟ್ಬಿಡುವೆ.
ಹ್ಮ್.
ಅಪ್ಸಣವು ಎಲ್ಲ ಒಂದು ಹತ್ತು ಥರ ಧಾನ್ಯಗಳನ್ನೆಲ್ಲ ಹಾಕೊಬಿಡುವೆ ಸರ್.
ಹಾ. ಹ್ಮ್.
ಎಲ್ಲ ಕಹಿ ಬರೋ ಅಂಥದ್ದು, ಎಳ್ಳು ಎಲ್ಲನೂ ಮಿಕ್ಸ್ ಮಾಡಿ.
ಹ್ಮ್. ಹಾ.
ಆವಾಗ ಇಲಿಗಳು ಅದನ್ನು ತಿನ್ಕೊಂಡು ಅಲ್ಲೇ ವಾಸ ಇದ್ಕೊಂಡು ಇಕ್ಕೆ ಹಾಕಿ ಇದು ಮಾಡೋದು. ಒಂದು ಅರ್ಧ ಅಡಿ ಭೂಮಿ ನಮಗೆ ಒಳ್ಳೆ ಆಬದ್ದಾಗಿರೋದು ಸರ್.
ಉಳುಮೆ. ಹಾ ಹಾ.
ಅದೇ ಎಷ್ಟು ಕಿಲೋಮೀಟರ್ ಗಟ್ಟಲೆ ಉಳುಮೆ ಲೆಕ್ಕ.
ಹಾ.
ನಾವು ಮಾಡೋ ಉಳುಮೆ ಏನೋ ಎರಡು ಇಂಚು ಮೂರು ಇಂಚು ಮಾಡ್ತೀವಿ, ಅದೇ ಇಲಿಗಳೆಲ್ಲ ಸೇರ್ಕೊಂಡ್ರೆ ಅದು ಲೆಕ್ಕಾಚಾರ ಇಲ್ಲದಿದ್ದಷ್ಟು ಉಳುಮೆ, ಅದಕ್ಕೆ ಡಿಸ್ಟೆನ್ಸ್ ಇಷ್ಟೇ ಅಂತ ಇಲ್ಲ.
ಹೌದು. ಹಾ. ಮಾಡುತ್ತೆ, ಹೌದು. ಹಾ.
ಹಾಗಾಗಿ ನನ್ನ ಭೂಮಿ ಏನಾಯಿತು, ಜಾಸ್ತಿ ಆಮ್ಲಜನಕ ಭೂಮಿ ಒಳಗಡೆ ಸೇರಿಕೊಂಡು ಸೂಕ್ಷ್ಮ ಜೀವಿಗಳೆಲ್ಲ ಮೇಕ್ ಬರಕಿದ್ದು, ಮತ್ತು ಎರೆಹುಳುಗಳು ತಾನೇ ತಾನಾಗಿ, ನಾವು ಎರೆ ಗೊಬ್ಬರ ಬೇರೆ ಇನ್ಯಾವುದನ್ನು ಮಾಡಲೇ ಇಲ್ಲ.
ಹ್ಮ್.
ಈಗ ಎರೆಹುಳುಗಳು ಕಿರುಬೆರಳು ತನಕ ಇದೆ ಸರ್ ನನ್ನ ಜಮೀನಲ್ಲಿ.